ಖ್ಯಾತ ಚಿತ್ರ ನಿರ್ದೇಶಕ ಎಸ್.ನಾರಾಯಣ್ ವಿರುದ್ಧ FIR ದಾಖಲಾಗಿರುವಂಥದ್ದು. ಸೊಸೆಗೆ ವರದಕ್ಷಿಣೆ ಕಿರುಕುಳ ನೀಡಿದ ಆರೋಪದ ಹಿನ್ನೆಲೆಯಲ್ಲಿ FIR ದಾಖಲಾಗಿದೆ. ಈ ಕೇಸ್ನಲ್ಲಿ A2 ಆಗಿದ್ದಾರೆ ಎಸ್.ನಾರಾಯಣ್ ಅವರು. ಅವರ ಸೊಸೆ ಪವಿತ್ರ ಅವರು ಕೊಟ್ಟಂತ ದೂರಿನ ಹಿನ್ನೆಲೆಯಲ್ಲಿ ಈ ಒಂದು FIR ದಾಖಲಾಗಿರುವಂಥದ್ದು. ಮಾವ ನಾರಾಯಣ್ ಪತಿ ಪವನ್ ವಿರುದ್ಧ ದೂರನ್ನು ಕೊಟ್ಟಿದ್ದಾರೆ. ಬೆಂಗಳೂರಿನ ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಮದುವೆಯಲ್ಲಿ ವರದಕ್ಷಿಣೆ ಕೊಟ್ಟರು ಸಹ ಹೆಚ್ಚಿನ ಹಣಕ್ಕೆ ನಾರಾಯಣ್ ಅವರು ಒತ್ತಾಯ ಮಾಡಿದ್ದಾರೆ ಅನ್ನುವ ಆರೋಪ ಕೇಳಿ ಬರ್ತಾ ಇದೆ. 2021ರಲ್ಲಿ ಎಸ್.ನಾರಾಯಣ್ ಅವರ ಪುತ್ರ ಪವನ್ ಮತ್ತು ಪವಿತ್ರ ಅವರ ಮದುವೆ ಆಗಿತ್ತು. ಮದುವೆಯಲ್ಲಿ 1 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನದ ಉಂಗುರವನ್ನು ಪವಿತ್ರ ಕುಟುಂಬ ಕೊಟ್ಟಿತ್ತು. ಪವನ್ ಪವಿತ್ರ ಮದುವೆಗೆ ಹಣ ಖರ್ಚು ಮಾಡಿದ್ದೇ ಪವಿತ್ರ ಕುಟುಂಬ. ಮದುವೆ ವೇಳೆ ಯಾವುದೇ ಕೆಲಸ ಇಲ್ಲದೆ ಪವನ್ ಮನೆಯಲ್ಲೇ ಇದ್ರು. ಕಲಾ ಸಾಮ್ರಾಟ್ ಟೀಮ್ ಅಕಾಡೆಮಿ ಅನ್ನುವ ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ ಇವರು ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರಂತೆ. ಗಂಡ ಪವನ್ಗೆ ತಮ್ಮ ತಾಯಿಯ ಒಡವೆಯನ್ನ ಪವಿತ್ರ ಕೊಟ್ಟಿದ್ರಂತೆ. ಲಾಸ್ ಆಗಿ ಕ್ಲೋಸ್ ಆಗಿತ್ತು ಇವು ಕಲಾ ಸಾಮ್ರಾಟ್ ಟೀಮ್ ಅಕಾಡೆಮಿ. ಬಳಿಕ 10 ಲಕ್ಷ ರೂಪಾಯಿ ಸಾಲ ಮಾಡಿ ಪವಿತ್ರ ಅವರು ಕೊಟ್ಟಿದ್ದಾರೆ. ಆದರೂ ಸಹ ಇವರು ಇನ್ನೂ ಸಹ ದುಡ್ಡುಗೋಸ್ಕರ ಬೇಡಿಕೆ ಇಡ್ತಾ ಇದ್ದಾರಂತೆ, ಹಣಕ್ಕೆ ಒತ್ತಾಯಿಸ್ತಾ ಇದ್ದಾರಂತೆ. ಜಗಳ ಆಗಿ ಪವಿತ್ರಳನ್ನ ಮನೆಯಿಂದ ಹೊರಗಡೆ ಹಾಕಿದೆ ಈ ಕುಟುಂಬ. ಹೀಗಾಗಿ ನಾರಾಯಣ್ ಅವರ ಪತ್ನಿ ಭಾಗ್ಯಲಕ್ಷ್ಮಿ, ಅಂದರೆ ಮಾವ ಮತ್ತು ಅತ್ತೆ, ಹಾಗೆ ಪತಿ ಪವನ್ ಮೂವರ ವಿರುದ್ಧ ದೂರನ್ನ ದಾಖಲು ಮಾಡಿದ್ದಾರೆ ಸೊಸೆ. ಸೊಸೆಗೆ ವರದಕ್ಷಿಣೆ ಕಿರುಕುಳ ನೀಡಿದ ಆರೋಪದ ಹಿನ್ನೆಲೆಯಲ್ಲಿ ಈ ಒಂದು FIR ದಾಖಲಾಗಿದೆ. ನೋಡಿ, ಎಸ್.ನಾರಾಯಣ್ ಅವರ ವಿರುದ್ಧ ವರದಕ್ಷಿಣೆ ಕಿರುಕುಳದ ಆರೋಪ. ಸೊಸೆ ಪವಿತ್ರ ಅವರು ಈ ಒಂದು ದೂರನ್ನು ಕೊಟ್ಟಿದ್ದಾರೆ. ತನ್ನ ಮಾವ ಎಸ್.ನಾರಾಯಣ್, ಅತ್ತೆ ಮತ್ತು ಪತಿ ಪವನ್ ವಿರುದ್ಧ ದೂರನ್ನು ದಾಖಲು ಮಾಡಿರುವಂಥದ್ದು. ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ FIR ಅನ್ನು ದಾಖಲಿಸಿದ್ದಾರೆ. ಮದುವೆಯಲ್ಲಿ ಇವರು ಸಾಕಷ್ಟು ದುಡ್ಡು ಕೊಟ್ಟು ಮದುವೆ ಮಾಡಿದ್ದಾರೆ. ಯಾರು ಪವಿತ್ರ ಅವ್ರ ಮನೆ ಕಡೆಯವರೇ ದುಡ್ಡು ಕೊಟ್ಟು ಮತ್ತು ಅವರೇ ಮದುವೆನೂ ಮಾಡಿಸ್ಕೊಂಡಿದ್ದಾರೆ. 2021ರಲ್ಲಿ ಆಗಿದ್ದಂತಹ ಮದುವೆಯಲ್ಲಿ 1 ಲಕ್ಷ ರೂಪಾಯಿ ಚಿನ್ನದ ಉಂಗುರವನ್ನು ಕೊಟ್ಟಿದ್ರಂತೆ. ಚಿನ್ನದ ಉಂಗುರನೇ 1 ಲಕ್ಷ ರೂಪಾಯಿ ಮೌಲ್ಯ. ಅದಾದ ಮೇಲೆ ಮದುವೆ ಆದಮೇಲೆ ಈ ಪವನ್ ಯಾವುದೇ ಕೆಲಸ ಇಲ್ಲದೆ ಮನೆಯಲ್ಲಿದ್ದರಂತೆ. ಸೊ ಹಾಗಾಗಿ ಕಲಾ ಸಾಮ್ರಾಟ್ ಟೀಮ್ ಅಕಾಡೆಮಿ ಅನ್ನೋಂಥ ಒಂದು ಫಿಲಮ್ ಇನ್ಸ್ಟಿಟ್ಯೂಟನ್ನು ಇವರು ಓಪನ್ ಮಾಡ್ಕೊಂಡಿದ್ರು.
ಅದಕ್ಕೆ ದುಡ್ಡುಗೋಸ್ಕರ ಇವರು ಬೇಡಿಕೆ ಇಡ್ತಾರೆ. ಎಗೇನ್ ಆವಾಗಲೂ ಪವಿತ್ರ ಅವರೇ ತಂದು ಕೊಡ್ತಾರೆ ದುಡ್ಡನ್ನ ನಡೆಸಿ ಅಂತ, ಅದನ್ನು ಕಲಾ ಸಾಮ್ರಾಟ ಟೀಮ್ ಅಕಾಡೆಮಿಯನ್ನು ನಡೆಸಿ ಅಂತ. ಆದರೆ ಅದು ಲಾಸ್ ಆಗೋಗುತ್ತೆ. ಮತ್ತೆ ಪವಿತ್ರ ಅವರೇ ಒಂದು 10 ಲಕ್ಷ ರೂಪಾಯಿ ಅವರೇ ಸಾಲ ಮಾಡ್ಕೋತಾರೆ. ಅವರಿದ್ರಲ್ಲಿ ಸಾಲ ಮಾಡ್ಕೊಂಡು ತಗೊಂಡು ಬಂದು ಎಗೇನ್ ಇವ್ರಿಗೆ ಕೊಡ್ತಾರೆ. ಎಗೇನ್ ಅದು ಲಾಸ್ ಆಗುತ್ತೆ, ಅದು ಕ್ಲೋಸ್ ಮಾಡ್ಕೊಂಡು ಮನೇಲಿ ಬಂದು ಕುತ್ಕೋತಾರೆ. ಇದಾದ್ಮೇಲೆ ಈಗ ಮತ್ತೆ ದುಡ್ಡುಗೋಸ್ಕರ ಬೇಡಿಕೆ ಇಟ್ಟಿದ್ದಾರಂತೆ. ಈ ವಿಚಾರವಾಗಿ ಮನೇಲಿ ಗಲಾಟೆ ಆಗಿ ಪವಿತ್ರ ಅವರನ್ನ ಮನೆಯಿಂದ ಹೊರಗಡೆ ಹಾಕಿದೆಯಂತೆ ಈ ಕುಟುಂಬ. ನಾರಾಯಣ ಪತ್ನಿ ಭಾಗ್ಯಲಕ್ಷ್ಮಿ, ಪತಿ ಪವನ್ ವಿರುದ್ಧ ಈಗ ಪವಿತ್ರ ಅವರು ದೂರನ್ನ ಕೊಟ್ಟಿದ್ದಾರೆ. ವರದಕ್ಷಿಣೆ ಕಿರುಕುಳದವನ್ನ ದೂರನ್ನ ದಾಖಲು ಮಾಡಿದ್ದಾರೆ.